ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಅಷ್ಟೇ ನೆನ್ನೆ ಥರ ಸಂಜೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾಲ್ಕು ಗಂಟೆ ಆಗಿದೆ. ಓ ಇವು ಮಾತ್ರ ಸಖತ್ತಾಗಿದೆಯಲ್ಲಪ್ಪ. ನಾಲ್ಕು ಗಂಟೆ, ನಿನ್ನೆ ನಾಲ್ಕೂವರೆಗೆ ಸ್ಟಾರ್ಟ್ ಮಾಡಿದ್ದೆ. ಸೊ ಇವಾಗ ಐದು ಐದುವರೆಗೆ ಹೊರಡ್ಬೇಕು ಇಲ್ಲಿಂದ ಬ್ಯಾಂಗ್ಳೂರಿಗೆ. ಏನೂ ವ್ಲಾಗೇ ಮಾಡಿಲ್ಲ ಬೆಳಿಗ್ಗೆಯಿಂದ, ಸುಮ್ಮನೆ ಹಂಗೆ ಮಲ್ಕೊಂಡೋಯ್ತೆ. ಇವಾಗ ಹೋಗೋದು. ಟೂ ಡೇಸ್ ಹೆಂಗೋಯ್ತು ಅಂತಲೇ ಗೊತ್ತಾಗ್ತಿಲ್ಲ. ಇನ್ನೇನಿದೆ, ನಿನ್ನೆ ತೋರಿಸೋದೆಲ್ಲ ತೋರಿಸ್ಬಿಟ್ಟಿದ್ದೀನಿ. ನಿನ್ನೆ ಲೆವೆನ್ ಮಿನಿಟ್ಸ್ ವ್ಲಾಗು ಅಪ್ಲೋಡ್ ಮಾಡಿ ನೆಟ್ಟೆಲ್ಲ ಖಾಲಿ ಆಗಿಬಿಟ್ಟಿದೆ. ಸೊ ಬನ್ನಿ ಹಂಗೆ ಒಂದು ವಾಕ್ ಹೋಗ್ತಾ ಬರೋಣ. ಸೊ ಈ ಮರದಲ್ಲೊಂದು ಮಾವಿನಕಾಯಿ ಥರ ಕಾಣಿಸ್ತಿದೆ, ಆದರೆ ಇದು ಮಾವಿನಕಾಯಿ ಆಗೋ ಸೀಸನ್ ಅಲ್ಲ ಇನ್ನು ಇನ್ನು ಯಾವುದ್ರಲ್ಲೂ ಹೂವೇ ಬಿಟ್ಟಿಲ್ಲ. ಓ ಪ್ರ್ಯಾಂಕ್ ಆಗ್ಬಿಡ್ತಾ. ಮಿಷನ್ ಅನ್ಸಕ್ಸಸ್ಫುಲ್. ಅಲ್ಲಿಂದ ಸೇಮ್ ಮಾವಿನಕಾಯಿ ಥರ ಕಾಣಿಸ್ತಿತ್ತು ಅಲ್ಲಿ. ಇವಾಗ ನೋಡಿದ್ರೆ ಅದು ಮಾವಿನಕಾಯಿ ಅಲ್ಲ. ಸೊ ಬನ್ನಿ ಹಾಗೆ ಒಂದು ವಾಕ್ ಹೋಗ್ಬಿಟ್ಟು ಬರೋಣ. ತಲೆಗೆ ಎಣ್ಣೆ ಹಾಕ್ಬಿಟ್ಟಿದ್ದಾರೆ, ಸ್ನಾನ ಮಾಡಬೇಕೀಗ. ಹಾಂ ಎಂಥ ವ್ಯೂವಪ್ಪ. ಸೊ ಮತ್ತೆ ನನ್ನ ಫೇವ್ರೆಟ್ ಪ್ಲೇಸಿಗೆ ಬಂದ್ಬಿಟ್ಟಿದ್ದೀನಿ. ಸೊ ಇದೇ ನನ್ನ ಫೇವ್ರೆಟ್ ಪ್ಲೇಸ್. ಗಾಳಿ ಸಖತ್ತಾಗಿದೆಯಪ್ಪ ಇಲ್ಲ ಅಂತ. ಅದ್ರ ಜೊತೆ ಹಸು ತಿಂತಿರೋ ಸ್ಟೈಲು ಸಖತ್ತಾಗಿ. ತಿನ್ನಪ್ಪ ತಿನ್ನಪ್ಪ, ನಾನು ಇದನ್ನೇ ನೋಡ್ಕೊಂಡಿಲ್ಲ ಇಲ್ಲ ನಿನ್ ಥೂ ನಿಲ್ಲೋಣ ಅಂತಿದ್ದೀನಿ, ಅದನ್ನೇ ನೋಡಿಕೊಂಡು. ತಿನ್ನೋ ಸ್ಟೈಲೇ ಸಖತ್ತಾಗಿದೆಯಲ್ಲ. ಇವಾಗ ನೋಡಿ ಸಖತ್ತಾಗಿ ಕಾಣಿಸ್ತಿರುತ್ತೆ. ಸನ್ಲೈಟ್ ಆ ಕಡೆ ಇದೆಯಲ್ಲ, ಹಿಂಗೆ ಹಿಡ್ಕೊಂಡ್ರೆ ನಿಮಗೆ ಸ್ವಲ್ಪ ಆ ಕಡೆಯಿಂದ ಸನ್ಲೈಟ್ ಕ್ಯಾಮ್ರಾ ಹೊಡಿಯುತ್ತೆ. ಹ್ಞೂ ಹ್ಞೂ ಇಲ್ಲಿವರೆಗೆ ಹೋಗೋಕ್ಕಾಗುತ್ತೆ, ಆ ಕಡೆ ಹೋಗೋಕ್ಕಾಗಲ್ಲ, ಫುಲ್ ಕೆಸರಿದೆ. ಹಾಂ ಕಾಣಿಸ್ತಿದೆ ಸರಿ. ಹ್ಞೂ ಇನ್ನೇನಿದೆ, ಎಲ್ಲರೂ ಹಸು ಕರ್ಕೊಂಡು ಬರ್ತಾ ಇದ್ದಾರೆ ಈ ಕಡೆ. ಅಷ್ಟೇ, ಇನ್ನೇನಿಲ್ಲ. ಬನ್ನಿ ಇವಾಗ ರಿಟರ್ನ್ ಹಂಗೆ ಹೋಗೋಣ. ಟಚ್ ಮಾಡೋಕೆ ಟ್ರೈ ಮಾಡೋಣ. ಐ ಕಿನಿಮಣಿ ಕಿನಿಮಣಿ ಆರಾಮಾಗಿ ತಿನ್ನಪ್ಪ. ಟಚ್ ಮಾಡಿಬಿಟ್ಟೆ. ಇಲ್ಲಂತೂ ನನ್ನ ಫೇಸ್ ಸಖತ್ತಾಗಿ ಕಾಣಿಸ್ತಿರುತ್ತೆ. ಸಖತ್ತಾಗಂದರೆ ಸನ್ಲೈಟ್ ಬರ್ತಿದೆಯಲ್ಲ ಈ ಕಡೆ ಫುಲ್. ಹೆಂಗೆ ಹೆಂಗೆ ಕಾಣಿಸ್ತಿರ್ಬೋದಪ್ಪ ಇದು? ಫುಲ್ಲು ವೈಟ್ ಗ್ಲೋ ಆಗ್ತಾ ಇದೆಯಾ ಹಿಂಗೆ. ಹಂಗೆ ಹೋಗೋಣ.
ಸೊ ಸ್ವಲ್ಪ ಅಪ್ಡೇಟ್ಸ್ ಏನಾದರೂ ಕೊಡಬೇಕಿತ್ತ? ಏನಿಲ್ಲ, ಇಲ್ಲೊಂದು ಲೆಮನ್ ಗಿಡ ನಟ್ಟಿದ್ವಿ. ಓಹೋ, ಕಾಣಿಸ್ತಿದೆ ಇಲ್ಲಿ ನಟ್ಟಿದ್ದು. ಅದು ಏನೋ ಹಾಳಾಗೋ ಥರ ಕಾಣಿಸ್ತಾ ಇದೆ. ತುಂಬ ಬ್ಯಾಕ್ ವಿಡಿಯೋದಲ್ಲಿ ಹೇಳಿದೆ ದೊಡ್ಡದಾಗ ಗೊತ್ತಾಗುತ್ತೆ ಅಂತ. ನಂಥದ್ದು ಆ ಕಡೆ ಒಂದು ನಟ್ಟಿದೆ, ಇಲ್ಲಿ ತೋರಿಸ್ತೀನಿ. ಸೊ ಈ ಗಿಡನೂ ಏನಷ್ಟು ಗ್ರೋತ್ ಆಗಿಲ್ಲ. ಇನ್ನೊಂದು ಅಲ್ಲಿ ನಟ್ಟಿದ್ದೆ, ಅದು ಬೇಗ ಗ್ರೋತ್ ಆಗುವಂಥ ಒಂದು ಗಿಡ. ಸೊ ಕಾಡು ಬಾದಾಮಿ. ಸೊ ಆ ಗಿಡ ಇಲ್ಲ, ಅದನ್ನು ಹಸು ತಿನ್ಕೊಬಿಟ್ಟಿದ್ಯಾ ಅಂತ. ಅದರಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ ಗ್ರೋತು, ಅದು ಬೇಗ ಬೆಳೆಯುತ್ತಿತ್ತು ಬೆಳೆಯುತ್ತಾಯಿತು ಅದಕ್ಕೆ. ಸೊ ಅದನ್ನು ಕಿತ್ತು ತಿಂದ್ಬಿಟ್ಟಿದೆಯೋ ಏನಾಗಿದೆ ಗೊತ್ತಿಲ್ಲ. ಸೊ ಅಲ್ಲಿ ಅಲ್ಲಿ ನಟ್ಟಿದ್ದೆ, ಸೊ ಅದು ಇಲ್ಲ. ಸೊ ಬನ್ನಿ ರಿಟರ್ನ್ ಹೋಗೋಣ. ಮತ್ತು ಇಲ್ಲೊಂದಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಾ? ಇಲ್ಲಿ ಇಲ್ಲಿದೆ. ಸೊ ಅದು ನೇರಳೆ ಗಿಡ, ಅದು ಇದ್ದಂಗೆ ಇದೆ, ನೆಡುವಾಗ ಹೆಂಗಿತ್ತು ಹಂಗೆ ಇದೆ. ನಮ್ಮ ಮನೇಲಿ ಎಲ್ಲರನ್ನೂ ತೋರಿಸಿದ್ದೀನಿ, ಅಂದರೆ ಎಲ್ಲ ಪ್ರಾಣಿಗಳನ್ನ ತೋರಿಸಿದ್ದೀನಿ. ಇವ್ರ ಮೂರನ್ನ ತೋರ್ಸೋಕೆ ಬಾಕಿ ಇರೋದು. ಅವನು ಎಲ್ಲಕ್ಕಿಂತ ಹೀರೋ ನಮ್ಮ ಮಗ, ವೈಟ್ ಅದನಲ್ಲ, ಇಬ್ಬರನ್ನ ಕೊಂದ್ಬಿಟ್ಟವನೇ ಅವನು. ಇಬ್ಬರು, ಇನ್ನೊಬ್ಬ ಎಲ್ಲಿ ಅಂತ ಕೇಳಬೇಡಿ. ಸೊ ಇಲ್ಲಿ ನಂಬ್ಸ್ಕೊಬಿಟ್ಟವಳೆ. She is the one. ಇವ್ರು ಮೂರಳಷ್ಟೇ ಇರೋದು ಇವಾಗ ಕೋಳಿ. ಸನ್ ಪವರ್ ಹೆಂಗಿದೆ ಗೊತ್ತಾಗ್ತಾ ಇದೆಯಾ? ಇಲ್ಲಿ ಫುಲ್ ಬ್ರೈಟ್ನೆಸ್ ಕೊಡ್ತಾನೆ. ಹ್ಞೂ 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 ನೋಡಿ, ಕಣ್ಣಿಗಂತೂ ಚುಚ್ತಾ ಇದೆಯಪ್ಪ. ಸೊ ರಿಟರ್ನ್ ಇವಾಗ ಹೋಗ್ತಾ ಇದ್ದೀನಿ ಬ್ಯಾಂಗ್ಳೂರ್ಗೆ. ಬಾಯ್ ಬಾಯ್. ಸೊ ನಾನು ಇವಾಗ ಡ್ರೈವ್ ಮಾಡ್ಕೊಂಡು ಹೋಗ್ತೀನಿ, ನಿಮಗೆ ಪಿ ಒ ವಿ ಡ್ರೈವ್ ತೋರಿಸ್ತೀನಿ ಬನ್ನಿ.
ಸೊ ರಿಟರ್ನ್ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀನಿ ಇವಾಗ. ಫುಲ್ ಬ್ಲ್ಯಾಕ್, ಏನು ಕಾಣಿಸ್ತಾ ಇಲ್ಲ. ಸೊ ಮೈಸೂರು ಹೋಗಿ ಅಲ್ಲಿಂದ ನಾನ್ ಸ್ಟಾಪ್ ಗಾಡಿಯಲ್ಲಿ ಹೋಗ್ಬೇಕು. ಸೊ ಬನ್ನಿ ಹೋಗೋಣ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೋ ನೋಡ್ದಂಗೆ.